ಪುಟ್ಟ ನಗುವಿನೊಂದಿಗೆ ತಮ್ಮ ಜ್ಞಾನದ ಬುತ್ತಿಯನ್ನು ನಮ್ಮ ನಿಮ್ಮೆಲ್ಲರಿಗೂ ಉಣಬಡಿಸಲು ಬಂದಿರತಕ್ಕಂಥ ಈ ಒಂದು ಕಾರ್ಯಕ್ರಮದ ವಿಶೇಷ ಉಪನ್ಯಾಸ ಮಾಡಲು ಬಂದಿರುವ ಸನ್ಮಾನ್ಯ ಶ್ರೀಯುತ ಅಶೋಕ್ ಅಂಚಳಿ ಸರ್ ಅವರು ಈಗ ತಮ್ಮ ವಿಶೇಷ ಉಪನ್ಯಾಸವನ್ನ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ.
ನಾಡುವ ಬೆಳಕೆ ಮುಸುಕಿದ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸನ್ನ, ದಾರಿ ದೂರ ಕತ್ತಲೆಯ ಗವಿ ಕನಿಕರಿಸಿ ಕೈ ಹಿಡಿದು ಮುನ್ನಡೆಸುವೆಯನ್ನ ಅಂತ ಪ್ರಾರ್ಥನೆ ಮಾಡ್ತಾರೆ ಬಿ ಎಂ ಶ್ರೀಕಂಠಯ್ಯನವರು. Lead kindly light amid the encircling gloom, the night is dark, home is far away, lead thou me on ಅಂತ ಕೇಳ್ಕೊತಾರೆ ಕಾರ್ಡಿನಲ್ ನ್ಯೂಮ್ಯಾನ್ ರವರು. ನನ್ನೊಳಗೆ ನಾನು ಎನ್ನುವ ಭಾವ ತುಂಬಿದ್ರೆ, ನನ್ನಿಂದಲೇ ಎನ್ನುವ ಅಹಂಕಾರ ನನ್ನನ್ನು ಆಳ್ತಾ ಇದ್ರೆ ಅದು ಅಜ್ಞಾನವೆಂಬ ಕತ್ತಲೆ. ಆ ಕತ್ತಲೆಗೆ ನಿನ್ನ ಬೆಳಕಿನ ಕಿರಣಗಳ ಸಿಂಚನ ಮಾಡು ದೇವರೇ ಅಂತ ಪ್ರಾರ್ಥಿಸ್ತಾ, ಕರುಣಾಳುವ ಬೆಳಕೆ ಮುಸುಕಿದಿ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸೆನ್ನ, ದಾರಿ ದೂರ ಕತ್ತಲೆಯ ಗವಿ ಕನಿಕರಿಸಿ ಕೈ ಹಿಡಿದು ಮುನ್ನಡೆಸು ಎನ್ನ ಅನ್ನುವ ಪ್ರಾರ್ಥನೆಯನ್ನ ಮಾಡ್ತಾ, ಬಹಳ ಸಾರ್ಥಕವಾದ ನಮ್ಮೆಲ್ಲ ಶಿಕ್ಷಕರ ಹಬ್ಬದ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿಕೊಂಡಿರುವಂತಹ ಪರಮಪೂಜ್ಯ ಶ್ರೀ ಷಡಸ್ಥಲ ಬ್ರಹ್ಮಿ ಅಭಿನವ ಗಜದಂಡ ಶಿವಯೋಗಿಗಳು ಬೃಹನ್ಮಠ ದೇವರಬುಪೂರು ಪೂಜ್ಯರಿಗೆ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಅರ್ಪಣೆ ಮಾಡ್ತಾ, ವೇದಿಕೆ ಮೇಲೆ ಎಲ್ಲ ಗಣ್ಯಾತಿ ಗಣ್ಯರಿದ್ದಾರೆ, ಶ್ರೇಷ್ಠರಿದ್ದೀರಾ, ಜ್ಯೇಷ್ಠರಿದ್ದೀರಾ, ನಿಮ್ಮೆಲ್ಲರಿಗೆ ನನ್ನ ಬಾಗಿದ ತಲೆ ಮುಗಿದ ಕೈಗಳ ಅತ್ಯಂತ ಪ್ರೀತಿಪೂರ್ವಕ ನಮನಗಳನ್ನ ಅರ್ಪಣೆ ಮಾಡ್ತಾ, ನನ್ನ ಮುಂದೆ ಕುಳಿತಿರುವ ಬಳಗ ಇದೆಯಲ್ಲ, ಬಸವಣ್ಣವರು ಒಂದು ಕಡೆಗೆ ಬರೀತಾರೆ, ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾನು ಬಂದೆನಯ್ಯ, ನಾನು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರು, ಕಲ್ಯಾಣವೇ ಪ್ರಣತಿಯಾಯಿತು, ನಾನು ಬತ್ತಿಯಾದೆ, ನೀವು ತೈಲದ ತೈಲವಾದಿರಿ, ಪ್ರಭುದೇವರು ಜ್ಯೋತಿಯಾದರು, ಕಲ್ಯಾಣದ ತುಂಬೆಲ್ಲ ಬೆಳಕೋ ಬೆಳಕು ಅಂತ ಹೇಳ್ತಾರಲ್ಲ. ಬಹುಶಃ ನಾವು ಯಾವ ಕಾರ್ಯಕ್ಕೆ ಬಂದಿದ್ದೆವೋ ತಾವು ಕೂಡ ಅದೇ ಕಾರ್ಯಕ್ಕೆ ಬಂದವರು. ನಾವು ಇಬ್ಬರು ಬಂದಿರುವಂತ ಕಾರ್ಯಕ್ಕೆ ಪೂಜ್ಯರು ಜ್ಯೋತಿಯಾಗಿ ಇಲ್ಲಿ ಬಂದಿದ್ದಾರೆ. ಈ ಭರತ ಖಂಡವನ್ನ ಒಂದು ಹಣತೆಯನ್ನಾಗಿ ಮಾಡಿಕೊಂಡು ಒಂದಿಷ್ಟು ಜನ ಅದಕ್ಕೆ ತೈಲವಾಗಿ, ಇನ್ನೊಂದಿಷ್ಟು ಜನ ಅದಕ್ಕೆ ಬತ್ತಿಯಾಗಿ, ಪೂಜ್ಯರು ಜ್ಞಾನಿಗಳೆಲ್ಲ ಅದಕ್ಕೆ ಜ್ಞಾನದ ಸೊಡರಾಗಿ ಬಂದು ಬೆಳಗೋದಕ್ಕೆ ಸಾಧ್ಯ ಆಗುವುದಾದ್ರೆ ಇಡೀ ಭರತ ಖಂಡವನ್ನೇ ಬೆಳಕಿನಿಂದ ತುಂಬಿ ಬಿಡಬಲ್ಲಂತ ಶಕ್ತಿ ಅದು ನಮ್ಮ ಬಳಗಕ್ಕಿದೆ. ಹೀಗಾಗಿ ನಿಮ್ಮೆಲ್ಲರಿಗೂ ನಾನು ಅನಂತ ಕೋಟಿ ನಮನಗಳನ್ನು ಅರ್ಪಣೆ ಮಾಡ್ತೇನೆ. ಬಹಳ ಸಂಭ್ರಮ ಇದು. ಈ ನೆಲಕ್ಕೆ ನಾನು ಇದು ನಾಲ್ಕನೆಯ ಬಾರಿ ಬಂದು ನಿಲ್ತಾ ಇದ್ದೇನೆ. ಶ್ರೀಮಠದ ಇಳಕಲ್ಲದ ಈ ಶಾಖಾ ಮಠದ ಈ ನೆಲದೊಳಗೆ ಬಂದು ನಿಂತು ಶ್ರಾವಣ ಮಾಸದ ಕಾರ್ಯಕ್ರಮದಲ್ಲೂ ಕೂಡ ನಾನು ಮಾತನಾಡಿ ಹೋಗಿದ್ದೇನೆ. ಕಳೆದ ವರ್ಷ ಅನಿಸ್ತದೆ ಶಿಕ್ಷಕರ ದಿನಾಚರಣೆಗೂ ಕೂಡ ನಾನು ಇಲ್ಲಿ ಬಂದು ಹೋಗಿದ್ದೇನೆ. ಮತ್ತೊಂದು ಬಾರಿ ಬಂದು ನಿಲ್ಲುವ ಸೌಭಾಗ್ಯವನ್ನ ತಮಗೆ ನನಗೆ ನಾವು ತಾವೆಲ್ಲ ಕರುಣಿಸಿದ್ದೀರಿ. ಹೀಗಾಗಿ ನಿಮ್ಮೆಲ್ಲರಿಗೆ ಅನಂತ ನಮನಗಳನ್ನು ಅರ್ಪಣೆ ಮಾಡ್ತಾ ಸುಮ್ಮನೆ ಒಂದಿಷ್ಟು ಚಿಂತನೆಗಳನ್ನ ಇವತ್ತು ಹಂಚಿಕೊಳ್ಳುವಂಥದ್ದು.
ನಾನು ಯಾವಾಗಲೂ ಹೇಳೋದೇ, ಈ ನೆಲದ ಬಗ್ಗೆ ಮಾತನಾಡ್ತಾನೆ, ನನ್ನ ಮಾತುಗಳನ್ನು ಆರಂಭ ಮಾಡ್ತೇನೆ. ಭಾರತದ ಧೂಳೆ ನನ್ನ ಸರ್ವೋಚ್ಚ ದೇವಲೋಕ. ಜಗತ್ತಿನ ಜೀವಿಗಳೆಲ್ಲ ತಮ್ಮ ಕರ್ಮವನ್ನ ಸವಿಸಲಿಕ್ಕೆ ಬರಬಹುದಾದ ಒಂದೇ ಒಂದು ಪುಣ್ಯ ಭೂಮಿ ಎಂದರೆ ಅದು ಭಾರತ. ಭಾರತದ ಮಣ್ಣಿನೊಳಗೆ ಮಣ್ಣಾಗಿ ಧೂಳಿನ ಕಣವಾಗಿ ಮತ್ತೆ ಮತ್ತೆ ಭಾರತದಲ್ಲಿ ಹುಟ್ಟಿ ಬರ್ತೇನೆ ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರಲ್ಲ, ಅಂತ ಪವಿತ್ರ ನೆಲ ಇದು ನನ್ನ ಭಾರತ. ಇಡೀ ಜಗವೆಲ್ಲ ಕತ್ತಲೆಯಿಂದ ತುಂಬಿ ಹೋಗಿರುವಾಗ, ಬೆಳಕು ಕಾಣದೆ ಕಂಗೆಟ್ಟಿರುವಾಗ, ನಮಗೆಲ್ಲ ದಾರಿ ತೋರುವ ಬೆಳಕು ಎಲ್ಲಿಂದ ಬರುತ್ತದೆ ಅಂತ ಬಂದು ಯಾರಾದ್ರೂ ನನ್ನನ್ನು ಕೇಳಿದ್ರೆ ನನ್ನ ಕೈ ಭಾರತದ ಕಡೆಗೆ ಹೋಗುತ್ತೆ ಅಂತ ಹೇಳ್ತಾರೆ ಜರ್ಮನಿಯ ಮ್ಯಾಕ್ಸ್ ಮುಲ್ಲರ್. ಅಂತ ಪವಿತ್ರ ನೆಲ ಇದು ನನ್ನ ಭಾರತ. ಭಾರತ ನನ್ನ ಶೈಶವದ ತೊಟ್ಟಿಲು, ನನ್ನ ತಾರುಣ್ಯದ ನಂದನವನ, ನನ್ನ ವೃದ್ಧಾಪ್ಯದ ವಾರಣಾಸಿ, ನನ್ನ ಬದುಕಿನ ಪರಂಧಾಮ ಅಂತ ಕರೀತಾರಲ್ಲ ವಿವೇಕಾನಂದ, ಅಂತ ಪವಿತ್ರ ನೆಲ ಇದು ನನ್ನ ಭಾರತ. ಇಂತಹ ನೆಲದೊಳಗೆ ಬದುಕಿರುವ ನಾವೆಲ್ಲರೂ ಸೌಭಾಗ್ಯವಂತರು ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ದಿನ ಈ ನಾಡ ಕಟ್ಟುವ ಕೈಂಕರ್ಯದಲ್ಲಿ ತೊಡಗಿಸಿಕೊಂಡಿರುವಂತಹ ಗುರು ಬಳಗದ ಹಬ್ಬಕ್ಕೆ ಬಂದು ನಿಂತ್ಕೊಂಡಿದ್ದೇವೆ. ರೋಮಾಂಚನ ಅನಿಸುತ್ತೆ ಈ ಈ ವಿಷಯವಾಗಿ ಮಾತನಾಡುವಾಗ. ಇಲ್ಲಿ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರು ಇವತ್ತು ಅವರ ಜನ್ಮದಿನವನ್ನ ನಾವೆಲ್ಲ ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಭಾರತದ ನೆಲದ ಆಧ್ಯಾತ್ಮಿಕ ಸತ್ವ ಏನಿತ್ತಲ್ಲ, ಈ ನೆಲದ ತತ್ವಶಾಸ್ತ್ರ ಏನಿತ್ತಲ್ಲ, ಅದನ್ನ ಜಗತ್ತಿಗೆ ಅರುಹಿದಂತಹ ಮಹಾತತ್ವಜ್ಞಾನಿ ಅದು ರಾಧಾಕೃಷ್ಣನ್ ಅವರು ಅನ್ನೋದನ್ನ ಬಹಳ ಗೌರವದಿಂದ ನೆನಪಿಸ್ಕೊಳ್ತಾ, ಎಂತ ವ್ಯಕ್ತಿತ್ವ ಅವರದಾಗಿತ್ತು ಅಂದ್ರೆ ಆಶ್ಚರ್ಯ ಆಗುತ್ತೆ. ಶಾಂತಿಗಾಗಿ ಮತ್ತು ಅವರು ಮಾಡಿದ ಸಾಹಿತ್ಯದ ಸೇವೆಗಾಗಿ ಅವರಿಗೆ ಇಪ್ಪತ್ತೇಳು ಬಾರಿ ಅವರ ನೊಬೆಲ್ ಪದಕಕ್ಕೆ ಅವರನ್ನ ನಾಮಕರಣ ಮಾಡ್ತಾರೆ. ಆದ್ರೆ ನೊಬೆಲ್ ಪದಕ ಸಿಗ್ಲಿಕ್ಕಿಲ್ಲ. ಇಪ್ಪತ್ತೇಳು ಬಾರಿ ನೊಬೆಲ್ ಪದಕಕ್ಕೆ ನಾಮಕರಣ ಮಾಡ್ತಾರೆ ಅಂತ ಹೇಳಿದ್ರೆ ಎಂತ ಘನ ವ್ಯಕ್ತಿತ್ವ ಇತ್ತು ಅದು ರಾಧಾಕೃಷ್ಣನ್ ಅವರದನ್ನ ನಾವು ಬಹಳ ಹೆಮ್ಮೆಯಿಂದ ಅವರನ್ನ ಸ್ಮರಿಸಿಕೊಳ್ತೇವೆ. ಆಶ್ಚರ್ಯದ ಒಂದು ಅದ್ಭುತವಾದ ಘಟನೆ ಅವರ ಬದುಕಿನಲ್ಲಿ ಜರುಗ್ತದೆ. ಅವರು ಇನ್ನೂ ರಾಷ್ಟ್ರಪತಿ ಉಪರಾಷ್ಟ್ರಪತಿಗಳು ಆಗುವ ಮುನ್ನ ರಾಯಭಾರಿಗಳಾಗಿದ್ರು. ರಷ್ಯಾಗೆ ಭಾರತ ದೇಶದ ರಾಯಭಾರಿಗಳಾಗಿದ್ರು. ರಾಯಭಾರಿಗಳಾಗಿ ರಷ್ಯಾಕ್ಕೆ ಹೋದಾಗ ಆ ರಷ್ಯಾ ದೇಶದಲ್ಲಿ ಇದ್ದಂಥ ಸರ್ವಾಧಿಕಾರಿ ಯಾರಾಗಿದ್ರು ಅಂದ್ರೆ ಸ್ಟಾಲಿನ್ ಅವರು ಸರ್ವಾಧಿಕಾರಿಯಾಗಿದ್ರು. ಸ್ಟಾಲಿನ್ ಅಂದ್ರೆ ಬಹುಶಃ ಎಲ್ಲರಿಗೆ ನಡುಕ ಹುಡ್ತಾ ಇತ್ತೋ ಅಂತಹ ಒಂದಿಷ್ಟು ಕ್ರೂರ ಮನಸ್ಥಿತಿಯ ವ್ಯಕ್ತಿ ಅಂತ ಹೇಳಿ ಅವರು ಎಲ್ಲ ಜನಜನಿತವಾಗಿತ್ತು ಅವರ ಹೆಸರು. ಅಲ್ಲಿ ನೆಲಕ್ಕೆ ಹೋಗ್ತಾರೆ. ಹಲವಾರು ಬಾರಿ ಸ್ಟಾಲಿನ್ ಅವರ ಜೊತೆಗೆ ರಾಧಾಕೃಷ್ಣನ್ ಅವರ ಒಡನಾಟ ಆಗುತ್ತೆ.
ಕೊನೆಗೆ ಒಂದು ಸಾರಿ ರಾಧಾಕೃಷ್ಣನ್ ಅವರು ಅಲ್ಲಿಂದ ಭಾರತಕ್ಕೆ ಮರಳಿ ಬರುವಂತ ಸಂದರ್ಭ ಇದು. ಆ ಸಂದರ್ಭದೊಳಗೆ ಸ್ಟಾಲಿನ್ ಒಂದು ಔತಣಕೂಟವನ್ನ ಏರ್ಪಡಿಸ್ತಾರೆ. ಅಲ್ಲಿಗೆ ರಾಧಾಕೃಷ್ಣನ್ ಅವರನ್ನ ಕರೀತಾರೆ. ಕರೆದು ಬಿಟ್ಟು ಹೇಳ್ತಾರೆ, ಅವರನ್ನ ಅಪ್ಕೊಳ್ತಾರೆ. ಅಪ್ಕೊಂಡಾಗ ರಾಧಾಕೃಷ್ಣನ್ ಅವರು ಒಂದು ಮಾತು ಹೇಳ್ತಾರೆ, ನಮ್ಮ ದೇಶದಲ್ಲಿ ಒಬ್ಬ ಚಕ್ರವರ್ತಿ ಇದ್ರು, ಅವರು ಕಳಿಂಗ ಯುದ್ಧವನ್ನ ಮಾಡಿದ್ರು. ಕಳಿಂಗ ಯುದ್ಧವಾದ ಮೇಲೆ ಆ ರಣರಂಗಕ್ಕೆ ಹೋದಾಗ ಕೈ ಕಾಲುಗಳು ಕತ್ತರಿಸಿ ಬಿದ್ದು ನರಾಡ್ತಾ ಇರುವಂತಹ ದೇಹಗಳನ್ನ ನೋಡ್ತಾರೆ. ಸತ್ತು ಹೋಗಿರುವಂತಹ ಆ ತನ್ನ ಗಂಡನ ಶವವನ್ನ ಮುಂದಿಟ್ಕೊಂಡು ಅಳುವಂತಹ ಹೆಂಡತಿ ಪತ್ನಿಯನ್ನ ನೋಡ್ತಾರೆ. ತಂದೆಯನ್ನ ಕಳೆದುಕೊಂಡಂತ ಮಕ್ಕಳು ಅಪ್ಪ ಯಾವಾಗ ಬರ್ತೀಯ ಅಂತ ಗೋಳಾಡುವಂತಹ ಒಂದು ವಿಚಾರವನ್ನ ಅವ್ರು ಕೇಳ್ತಾರೆ. ಅದನ್ನೆಲ್ಲವನ್ನ ನೋಡಿ ಆ ಮಗನನ್ನ ಕಳೆದುಕೊಂಡಂತ ತಂದೆ ತಾಯಿಗಳು ಗೋಳಿಡ್ತಾರೆ. ಆ ಎಲ್ಲ ಸನ್ನಿವೇಶವನ್ನ ನೋಡಿದ ಅಶೋಕ್ ಎನ್ನುವಂತ ಚಕ್ರವರ್ತಿ ಆ ಒಂದು ಯುದ್ಧವನ್ನ ತ್ಯಜಿಸಿ ಬೌದ್ಧ ಧರ್ಮವನ್ನ ಸ್ವೀಕರಿಸಿ ಅದಕ್ಕಾಗಿಯೇ ತನ್ನ ಬದುಕನ್ನು ಮುಡಿಪಾಗಿಟ್ರು ಅಂತ ನಮ್ಮ ಇತಿಹಾಸದಲ್ಲಿದೆ, ಭಾರತದ ಇತಿಹಾಸದಲ್ಲಿ. ಬಹುಶಃ ಅದು ನಿಮ್ಮ ವಿಷಯದಲ್ಲೂ ಕೂಡ ಯಾಕೆ ನಿಜವಾಗಬಾರದು ಅಂತ ನಾನು ಅನ್ಕೊಂಡೇನೆ ಅಂತ ಹೇಳಿ ರಾಧಾಕೃಷ್ಣನ್ ಅವರು ಇವ್ರ ಜೊತೆಗೆ ಅಪ್ಕೊಂಡಾಗ ಸ್ಟಾಲಿನ್ ಹೇಳ್ತಾರೆ, ಬಹುಶಃ ನನ್ನ ಜನ್ಮದಲ್ಲಿ ನನ್ನನ್ನ ಮನುಷ್ಯನನ್ನಾಗಿ ನೋಡಿದಂತ ಏಕೈಕ ವ್ಯಕ್ತಿ ಯಾರಾದ್ರೂ ಆಗಿದ್ರೆ ಅದು ನೀವು ಆಗಿದ್ದೀರಿ ಅಂತ ಹೇಳಿ ರಾಧಾಕೃಷ್ಣನ್ ಅವರಿಗೆ ಗೌರವದ ವಂದನೆ ಸಲ್ಲಿಸ್ತಾರೆ. ಅಂದ್ರೆ ಎಂತ ಅದ್ಭುತವಾದ ವ್ಯಕ್ತಿತ್ವ ಅವ್ರದ್ದಾಗಿತ್ತು ಅನ್ನೋದನ್ನ ಬಹಳ ಅವರಿಗೆ ಅತ್ಯಂತ ನಮನಗಳನ್ನ ಈ ಸಂದರ್ಭದಲ್ಲಿ ಅರ್ಪಣೆ ಮಾಡ್ತಾ ನಾವು ಮಾತಾಡ್ತೇವೆ ಈ ದೇಶವನ್ನ ಕಟ್ಟಬೇಕು ಅಂತ ಹೇಳಿ. ದೇಶವನ್ನ ಕಟ್ಟಬೇಕು, ದೇಶವನ್ನ ಕಟ್ಟಬೇಕು ಅಂತ ಹೇಳ್ತೀವಲ್ಲ, ಹೇಗೆ ಕಟ್ಟೋದು ದೇಶವನ್ನ? ಕಲ್ಲು, ಇಟ್ಟಿಗೆ, ಸಿಮೆಂಟು, ಗಾರೆ, ಸ್ಟೀಲುಗಳಿಂದ ಈ ದೇಶವನ್ನ ಕಟ್ಟಕ್ಕಾಗತ್ತಾ? ಒಂದು ಸಾರಿ ಚಿಂತನೆ ಮಾಡಬೇಕಾಗಿದೆ, ಹೇಗೆ ಕಟ್ಟೋದು ದೇಶವನ್ನ? ಕಲ್ಲು, ಇಟ್ಟಿಗೆ, ಸಿಮೆಂಟು, ಗಾರೆ, ಸ್ಟೀಲುಗಳಿಂದ ಈ ದೇಶವನ್ನ ಕಟ್ಟಕ್ಕಾಗೋದಿಲ್ಲ. ಕೊಠಡಿಯ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನನ್ನ ಕಣ್ಣ ಮುಂದೆ ಇರುವ ವಿದ್ಯಾರ್ಥಿಗಳ ಎದೆಯೊಳಗೆ ಒಂದಿಷ್ಟು ದೇಶಭಕ್ತಿ, ಒಂದಿಷ್ಟು ಪ್ರಾಮಾಣಿಕತೆ, ಸತ್ಯ, ಅಹಿಂಸೆ, ಕರುಣೆ, ಮರುಕ, ಅನುಕಂಪ ಅನ್ನುವ ಮಾನವೀಯ ಮೌಲ್ಯಗಳನ್ನ ಮೂಡಿಸಿ ಅವನನ್ನ ವ್ಯಕ್ತಿ ನಿರ್ಮಾಣ ಮಾಡಿ ಆಮೇಲೆ ರಾಷ್ಟ್ರನ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ವ್ಯಕ್ತಿ ನಿರ್ಮಾಣದ ಕಾರ್ಯ ಮಾಡೋ ಕೆಲಸದಲ್ಲಿ ಇದ್ದವ್ರು ಯಾರು ಅಂದ್ರೆ ನಾವು teachers, we are the teachers ಅಂತ ಬಹಳ ಹೆಮ್ಮೆಯಿಂದ ನಾವೆಲ್ಲ ಹೇಳ್ಬೇಕಾಗ್ತದೆ ಅಂತ. ಇದನ್ನೆಲ್ಲ ಹೇಳುವಾಗ ನಾವೆಲ್ಲ ಕತೆ ಕೇಳಿದ್ದೇವೆ. ಹುಡುಗ ಒಂದು ತಂದೆ ಇದ್ದ, ಹೊರಗಿನಿಂದ ಒಳಗೆ ಬಂದ, ಪುಟ್ಟ ಮಗು ಇತ್ತು. ಆ ಮಗುವಿನ ಕೈಯೊಳಗೆ ಒಂದು ಮ್ಯಾಪ್ ತಂದಿದ್ದ, ಮ್ಯಾಪ್ ಅನ್ನ ಆ ಮಗುವಿನ ಕೈಯೊಳಗೆ ಕೊಟ್ಟ. ಆಮೇಲೆ ಯಾರೋ ಗೆಸ್ಟ್ ಬಂದ್ರು, ಅವ್ರ ಜೊತೆ ಮಾತಾಡ್ತಾ ಇದ್ದ. ಗೆಸ್ಟ್ ಹೊರಗೆ ಹೋದ ಮೇಲೆ ನೋಡ್ತಾನೆ, ಇವ್ರು ಯಾರು ಭಾರತದ ನಕಾಶೆ ಮ್ಯಾಪ್ ಅನ್ನ ತಂದು ಮಗನ ಕೈಯಲ್ಲಿ ಕೊಟ್ಟಿದ್ರಲ್ಲ, ಆ ಮಗು ಆಟ ಆಡ್ತಾ ಅದನ್ನೆಲ್ಲ ಹರಿದು ಹಾಕಿತ್ತು.
ಆಗ ತಂದೆ ಕೇಳ್ತಾನೆ, ಎಂತ ಕೆಲಸ ಮಾಡಿದೆ ನೀನು? ಇದು ಭಾರತದ ನಕ್ಷೆ ಆಗಿತ್ತು, ಇದನ್ನ ನೀನು ಹರಿದು ಹಾಕಿದೀಯಲ್ಲ, ನಿನಗೆ ಟಾಸ್ಕ್ ಕೊಡ್ತಾ ಇದ್ದೀನಿ, ಇದನ್ನ ಸರಿಯಾಗಿ ಮತ್ತೆ ಭಾರತ ನಕಾಶೆಯನ್ನ ನೀನು ಜೋಡಿಸಿಕೊಡ್ಬೇಕು ಅಂತ ಹೇಳಿ ಆತನಿಗೆ ಮಗನಿಗೆ ಟಾಸ್ಕ್ ಕೊಡ್ತಾನೆ ತಂದೆ. ಮಗ ಜೋಡಿಸ್ತಾನೆ, ನೋಡ್ತಾನೆ, ಎಲ್ಲಿ ಕರ್ನಾಟಕದ, ಎಲ್ಲಿ ಅಲ್ಲಿ ಗುಜರಾತ್ ಇದೆಯೋ, ಎಲ್ಲಿ ಕಾಶ್ಮೀರದ ಭಾಗ ಇದೆಯೋ, ಅವನ್ನೆಲ್ಲ ಜೋಡಿಸೋದಕ್ಕೆ ನೋಡ್ತಾನೆ, ಆಗೋದೇ ಇಲ್ಲ. ಅದನ್ನ ಹಿಂತಿರುಗಿಸಿ ನೋಡಿದಾಗ ಅಲ್ಲಿ ಒಂದಿಷ್ಟು ಕೈಗಳು, ಕಾಲುಗಳು, ತಲೆ ಇವೆಲ್ಲ ಕಾಣಿಸುತ್ತೆ. ಆ ಹುಡುಗನಿಗೆ ಅನಿಸುತ್ತೆ, ಸರಿಯಾಗಿದೆ ಇದು, ನಾನು ಹಿಂದೆ ಒಬ್ಬ ವ್ಯಕ್ತಿಯ ಚಿತ್ರ ಇದೆ, ಅದಕ್ಕೆ ಅವನ ಕಾಲೆಲ್ಲಿದೆ, ಅವನ ತಲೆ ಎಲ್ಲಿದೆ, ಅವನ ಹಣೆ ಎಲ್ಲಿದೆ, ಅವನ ಕಾಲುಗಳು ಎಲ್ಲಿದ್ದಾವೆ, ಅದನ್ನೆಲ್ಲ ಜೋಡಿಸ್ಬೇಕು ಅಂತ ಹೇಳಿ ಅವನ್ನೆಲ್ಲ ಸರಿಯಾಗಿ ಜೋಡಿಸ್ತಾ ಹೋಗ್ತಾನೆ. ತಲೆ, ಈ ದೇಹ, ಈ ಕಾಲುಗಳು ಎಲ್ಲವನ್ನ ಜೋಡಿಸ್ತಾನೆ. ಅಲ್ಲಿ ವ್ಯಕ್ತಿ ನಿರ್ಮಾಣ ಆಗ್ತಾನೆ. ಅದನ್ನು ಹಿಂತಿರುಗಿಸಿ ನೋಡಿದ್ರೆ ಭಾರತದ ನಕ್ಷೆ ಏನಾಗಿರ್ತದೆ, ನಿರ್ಮಾಣ ಆಗಿರ್ತದೆ. ಅದರ ಅರ್ಥ ಏನು ಅಂದ್ರೆ, ಈ ದೇಶ ನಿರ್ಮಾಣ ಆಗೋದು ಈ ದೇಶದಲ್ಲಿರುವ ವ್ಯಕ್ತಿಗಳನ್ನ ನಿರ್ಮಾಣ ಮಾಡುವುದರ ಮೂಲಕವಾಗಿ ಆಗುತ್ತೆ. ಅಂತ ವ್ಯಕ್ತಿ ನಿರ್ಮಾಣದ ಕಾರ್ಯ ಅದು ಶಿಕ್ಷಣದ ಮಹಾ ಉದ್ದೇಶ. ವ್ಯಕ್ತಿ ನಿರ್ಮಾಣ ಮತ್ತು ಚಾರಿತ್ರ್ಯ ನಿರ್ಮಾಣ ಅದು ವಿವೇಕಾನಂದರು ಕೊಟ್ಟಿರುವಂತಹ ಒಂದಿಷ್ಟು ಅಂಶಗಳು. ಆ ದಿಶೆಯೊಳಗೆ ನಾವೆಲ್ಲ ಆ ಕಾರ್ಯದಲ್ಲಿದ್ದೇವೆ. ನನಗೆ ನೋವಿದೆ, ಒಂದು ಮಾತು ಹೇಳಿಬಿಡ್ತೇನೆ ನಿಮಗೆಲ್ಲ. ಯಾರಿಗಾದ್ರೂ ಡಾಕ್ಟರ್ಗೆ, ಡಾಕ್ಟರ್ ಸರ್ ಇದ್ದಾರೆ ಇಲ್ಲಿ, ಡಾಕ್ಟರ್ಗೆ ಹೋಗಿ ಕೇಳಿದ್ರೆ ಏನ್ ಮಾಡ್ತೀರಾ ಅಂತ ಕೇಳಿದ್ರೆ I am A doctor ಅಂತ ಅವರು ಹೆಮ್ಮೆಯಿಂದ ಹೇಳ್ಕೊತಾರೆ. ಯಾರಾದ್ರೂ ಎಂಜಿನಿಯರ್ಗೆ ಹೋಗಿ ಏನ್ ಮಾಡ್ತೀರಾ ನೀವು ಅಂತ ಕೇಳಿದ್ರೆ I am an engineer ಅಂತ ಹೆಮ್ಮೆಯಿಂದ ಹೇಳ್ಕೊತಾರೆ. ಆದ್ರೆ ಒಬ್ಬ ಟೀಚರ್ಗೆ ಹೋಗಿ ಏನ್ ಮಾಡ್ತೀರಾ ನೀವು ಅಂತ ಕೇಳಿದ್ರೆ, ಸರ್ ನಾನು ಇಲ್ಲೇ ಪಕ್ಕದ ಹಳ್ಳಿನಲ್ಲಿ ಮೇಷ್ಟ್ರಾಗಿದ್ದೀನಿ ಸರ್ ಅಂತ ಹೇಳ್ಕೊತಾರೆ. ಡಾಕ್ಟರ್ ಗತ್ತಿನಿಂದ ಹೇಳ್ಕೊತಾರೆ, ಎಂಜಿನಿಯರ್ ಗತ್ತಿನಿಂದ ಹೇಳ್ಕೊತಾರೆ. ಆದ್ರೆ ಟೀಚರ್ ಮಾತ್ರ ಯಾಕೆ ಇಲ್ಲ ಒಂದ್ ಕಡೆ ಟೀಚರ್ ಆಗಿದ್ದೀನಿ ಸರ್ ಅಂತಹ ಅಭಿಮಾನವಿಲ್ಲದೆ ಯಾಕೆ ಹೇಳ್ತಾರೆ ಅಂತ ಒಂದು ಸಾರಿ ನಿಮ್ಮನ್ನೇ ನಾವು ಕೇಳಬೇಕಾಗಿದೆ. ನಾವು ಯಾರು ಅಂತ ಹೇಳಿದ್ರೆ, we are the teachers, we are the creators, we are the nation builders. ಯಾರು ನಾವು? Teachers. We are the creators, we are the nation builders. ನಾವು ಇಂಥ ಸ್ವಾಭಿಮಾನವನ್ನು ಹೊಂದಿ I am the teacher, I am the creator, I am the nation builder ಅಂತ ಯಾವತ್ತೂ ಒಬ್ಬ ಟೀಚರ್ ಗಟ್ಟಿಯಾಗಿ ಹೇಳೋದಕ್ಕೆ ಸಾಧ್ಯ ಆಗುತ್ತೋ, ಸ್ವಾಭಿಮಾನವನ್ನ ಹೊಂದಿರುವಂತ ಶಿಕ್ಷಕ ಕುಲ ಯಾವತ್ತು ನಿರ್ಮಾಣ ಆಗುತ್ತೋ, ಸ್ವಾಭಿಮಾನಿ ಇರುವಂತಹ ವಿದ್ಯಾರ್ಥಿಗಳ ಸಮೂಹ ನಿರ್ಮಾಣ ಆಗುತ್ತೆ, ಸ್ವಾಭಿಮಾನಿ ಭಾರತ ನಿರ್ಮಾಣ ಆಗುತ್ತೆ. ಅಂತ ಮಹಾಕಾರ್ಯದಲ್ಲಿ ತೊಡಗಿಸಿಕೊಂಡದ್ದವ್ರು ಯಾರು ಅಂದ್ರೆ, we are the teachers, we are the creators, we are the nation builders ಅನ್ನುವಂಥ ಮಾತನ್ನ ನಿಮಗೆ ಈ ಸಂದರ್ಭದಲ್ಲಿ ನಾನು ಬಹಳ ಅಭಿಮಾನದಿಂದ ಹೇಳ್ತಾ ಎರಡು ಘಟನೆಗಳನ್ನ ನಿಮ್ ಜೊತೆಗೆ ಹಂಚಿಕೊಳ್ತೇನೆ. ಈ ದೇಶಕ್ಕೆ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿರ್ಲಿಲ್ಲ, ಭಾರತ ಪಾಕಿಸ್ತಾನ ಅಂತ ಇನ್ನೂ ವಿಭಜನೆ ಆಗಿರ್ಲಿಲ್ಲ. ಲಾಹೋರ್ನಲ್ಲಿ ಒಂದು ಕಾಲೇಜ್ ಇತ್ತು. ಆ ಕಾಲೇಜಿನಲ್ಲಿ ಒಬ್ಬ ಪ್ರೊಫೆಸರ್ ಇದ್ರು, ಅವ್ರ ಹೆಸರು ಅನಿಲೇಂದ್ರ ಗಾಂಗೂಲಿ ಅಂತ. ಅದೇ ಕಾಲೇಜಿನಲ್ಲಿ ಒಬ್ಬ ಸ್ಟೂಡೆಂಟ್ ಇದ್ರು, ಅವ್ರ ಹೆಸರು ಅಬು ಸಲಾಂ ಅಂತ.
ಅಲ್ಲಿ ಅನಿಲೇಂದ್ರ ಗಾಂಗೂಲಿ ಅವರು ಫಿಸಿಕ್ಸ್ ಪಾಠ ಮಾಡ್ತಾರೆ, ಅಬು ಸಲಾಂ ಅವರು ಅಧ್ಯಯನ ಮಾಡ್ತಾರೆ ಡಿಗ್ರಿ. ಆಮೇಲೆ ಭಾರತ ವಿಭಜನೆ ಆಗುತ್ತೆ, ಭಾರತ ಮತ್ತು ಪಾಕಿಸ್ತಾನ ಅಂತ ಎರಡು ದೇಶಗಳ ನಿರ್ಮಾಣ ಆಗುತ್ತೆ. ಅಬು ಸಲಾಂ ಅವರು ಪಾಕಿಸ್ತಾನಕ್ಕೆ ಸೇರ್ತಾರೆ, ಅನಿಲೇಂದ್ರ ಗಾಂಗೂಲಿ ಅವರು ಭಾರತಕ್ಕೆ ಬರ್ತಾರೆ. ಸರಿ, ಹತ್ತು ವರ್ಷಗಳು ಕಳೆದು ಹೋಗುತ್ತೆ. ಹತ್ತಾರು ವರ್ಷಗಳು ಕಳೆದು ಹೋದ ಮೇಲೆ ಒಂದು ಬಾರಿ ಯಾರು ಈ ಅಬು ಸಲಾಂ ಇದ್ರಲ್ಲ, ಅವರು ಅಮೆರಿಕಕ್ಕೆ ಹೋಗಿರ್ತಾರೆ, ಅಲ್ಲಿ ಅಧ್ಯಯನ ಮಾಡ್ತಾರೆ, ಅವ್ರಿಗೆ ಪಿ ಎಚ್ ಡಿ ಆಗುತ್ತೆ, ಅಲ್ಲಿ ಡಾಕ್ಟರ್ ಅಬು ಸಲಾಂ ಆಗ್ತಾರೆ. ಅದು ಆದ್ಮೇಲೆ ಗಾಡ್ ಪಾರ್ಟಿಕಲ್ಸ್ ಅಂತ ಏನು ನಾವು ಹೇಳ್ತೇವಲ್ಲ, ದೇವಕನ ಸಿದ್ಧಾಂತ ಅಂತ ಹೇಳ್ತೇವೆ, ಅದರಲ್ಲಿ ಸತ್ಯೇಂದ್ರನಾಥ್ ಬೋಸ್ ಅನ್ನುವಂತಹ ಇಂಡಿಯಾದ ಶ್ರೇಷ್ಠ ವಿಜ್ಞಾನಿ ಕೂಡ ಇದ್ದಾರೆ. ಅದಕ್ಕೆ ಹಿಗ್ಸ್ ಬೋಸಾನ್ ಥಿಯರಿ ಅಂತ ಕೂಡ ಕರಿತೇವೆ ನಾವು. ಬಿಗ್ ಬ್ಯಾಂಗ್ ಆಗುವಂತ ಸಂದರ್ಭದಲ್ಲಿ ಅಲ್ಲಿ ಏನಾಯ್ತು, ಮಹಾಸ್ಫೋಟ ಆಯ್ತಲ್ಲ ಈ ಜಗತ್ತು ಸೃಷ್ಟಿಯಾಗುವಾಗ, ಆ ಸಂದರ್ಭದಲ್ಲಿ ಅಲ್ಲಿ ದೇವಕನ ಅನ್ನುವಂತ ಒಂದು ಇದ್ರ ಮೇಲೆ ಅಧ್ಯಯನ ನಡೀತದೆ. ಆ ಅಧ್ಯಯನದ ಮೇಲೆ ಅವರು ಮಾಡಿದ್ದಕ್ಕಾಗಿ ಅವರಿಗೆ ನೊಬೆಲ್ ಪಾರಿತೋಷಕ ಬರ್ತದೆ. ಯಾರಿಗೆ? ಅಬು ಸಲಾಂ ಅವ್ರಿಗೆ. ನೊಬೆಲ್ ಪ್ರೈಸ್ ಬಂದಾಕ್ಷಣವೇ ಅವರೊಂದು ಪತ್ರ ಬರೀತಾರೆ ಭಾರತ ಸರ್ಕಾರಕ್ಕೆ. ನಾನು ಲಾಹೋರ್ನಲ್ಲಿದ್ದಾಗ ನನ್ನ ಪ್ರೊಫೆಸರ್ ಅನಿಲೇಂದ್ರ ಗಾಂಗೂಲಿ ಅಂತ ಗುರುಗಳಿದ್ರು, ದಯವಿಟ್ಟು ಅವರ ವಿಳಾಸವನ್ನ ಹುಡುಕಿ ಕೊಡ್ತೀರಾ ಅಂತ ಪತ್ರ ಬರೀತಾರೆ. ಸರಿ ಅಂತ ಹೇಳಿ ಭಾರತ ಸರ್ಕಾರ ಒಂದು ವರ್ಷ ಪ್ರಯತ್ನ ಪಟ್ಟ ಮೇಲೆ ಗೊತ್ತಾಗುತ್ತೆ ಅನಿಲೇಂದ್ರ ಗಾಂಗೂಲಿ ಅವರು ಪಶ್ಚಿಮ ಬಂಗಾಲದ ಕಲಕತ್ತೆಯಲ್ಲಿ ವಾಸವಾಗಿದ್ದಾರೆ ಅಂತ ಹೇಳಿ ಅವರ ವಿಳಾಸವನ್ನ ಅಬು ಸಲಾಂ ಅವರಿಗೆ ಕೊಟ್ಟು ಕಳಿಸ್ತಾರೆ. ಆಶ್ಚರ್ಯ ಏನ್ ಗೊತ್ತಾ, ಡಾಕ್ಟರ್ ಅಬು ಸಲಾಂ ಹೇಳ್ತಾರೆ, ನನಗೆ ನೊಬೆಲ್ ಪ್ರೈಸ್ ಬಂದಾಗ ಎಷ್ಟು ಖುಷಿ ಆಗಿತ್ತಲ್ಲ, ಅದರ ನಾಲ್ಕು ಪಟ್ಟು ಖುಷಿ ನನಗೆ ನನ್ನ ಗುರುಗಳ ವಿಳಾಸ ಸಿಕ್ಕಾಗ ಆಯ್ತು ಅಂತ ಹೇಳಿ ನೇರವಾಗಿ ಭಾರತಕ್ಕೆ ಬರ್ತಾರೆ, ಕಲಕತ್ತೆಗೆ ಹೋಗ್ತಾರೆ. ಕಲಕತ್ತೆಯಲ್ಲಿ ಎಲ್ಲಿ ಆ ಗುರುಗಳು ವಾಸವಾಗಿದ್ರಲ್ಲ, ಅವರು ಹಾಸಿಗೆ ಮೇಲೆ ಬೆಡ್ ರಿಡ್ಡನ್ ಆಗಿ ಮಲ್ಕೊಂಡಿದ್ದಾರೆ. ನೇರವಾಗಿ ಡಾಕ್ಟರ್ ಅಬು ಸಲಾಂ ಅಲ್ಲಿಗೆ ಹೋಗ್ತಾರೆ, ಅವರ ಕಾಲುಗಳಿಗೆ ನಮಸ್ಕರಿಸ್ತಾರೆ. ಗುರುಗಳೇ, ನೀವು ಅವತ್ತು ಫಿಸಿಕ್ಸ್ ವಿಷಯದಲ್ಲಿ ನನಗೆ ಮೂಡಿಸಿದ ಆಸಕ್ತಿಯ ಫಲವಾಗಿ, ನೀವು ನೀಡಿದ ಜ್ಞಾನದ ಭಿಕ್ಷೆಯ ಫಲವಾಗಿ ಸಿಕ್ಕ ಪದಕ ಇದು ನೊಬೆಲ್ ಪದಕ. ಇದು ನನ್ನ ಕೊರಳಿಗಲ್ಲ ಗುರುಗಳೇ, ನಿಮ್ಮ ಕೊರಳಿಗೆ ಹಾಕ್ತೀನಿ ಅಂತ ಹೇಳಿ ಗುರುವಿನ ಕೊರಳಿಗೆ ನೊಬೆಲ್ ಪದಕವನ್ನು ಹಾಕಿ ಸಂಭ್ರಮಿಸ್ತಾರೆ. ಏನು ರೋಮಾಂಚನ ಅಲ್ವಾ? ದೇಶ, ಭಾಷೆ, ಗಡಿ, ಜಾತಿ, ಧರ್ಮ ಇವೆಲ್ಲವುಗಳನ್ನ ಮೀರಿ ಆಧರಿಸಬಲ್ಲಂತಹ, ಗೌರವಿಸಲ್ಪಡುವಂತಹ ಜಗತ್ತಿನ ಯಾವುದಾದ್ರೂ ವ್ಯಕ್ತಿ ಇದ್ರೆ ಅದು ಟೀಚರ್ ಅಲ್ವಾ? ಎಂತ ಅದ್ಭುತವಾದಂಥದ್ದಲ್ವಾ ಅದು? ಅಂತಹ ಗುರು ಪರಂಪರೆ ಈ ನೆಲದೊಳಗೆ ಇದೆ ಅಲ್ಲ, ಎಷ್ಟು ಹೆಮ್ಮೆ ಎಷ್ಟು ಹೆಮ್ಮೆ ಪಡಬೇಕು ನಾವು ನೀವುಗಳೆಲ್ಲ ಅಂತ ಬಹಳ ಹೆಮ್ಮೆ ಅನಿಸ್ತದೆ. ಇಂಥದ್ದೇ ಒಂದು ಘಟನೆ ಒಮಾನ್ ದೇಶದಲ್ಲಿ ಜರುಗ್ತದೆ. ನನಗೆ ಆಶ್ಚರ್ಯ ಇದು, ಧರ್ಮ ಮತ್ತು ಜಾತಿ ಇವು ಹೇಗೆ ಮೀರಿ ಬೆಳಿ ಬೆಳೀತಾರೆ ಶಿಕ್ಷಕರು ಅನ್ನೋದಕ್ಕೆ. ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿ ಅದು. ನಮ್ಮ ದೇಶದ ರಾಷ್ಟ್ರಪತಿ ಆಗಿರ್ತಾರೆ ಯಾರು ಅಂದ್ರೆ ಶಂಕರ್ ದಯಾಳ್ ಶರ್ಮಾ. ರಾಷ್ಟ್ರಪತಿ ಆಗಿದ್ದಾಗ ಅವರು ಒಂದು ಸಾರಿ ಒಮಾನ್ ದೇಶಕ್ಕೆ ಹೋಗ್ತಾರೆ. ಒಮಾನ್ ದೇಶದ ಮಸ್ಕತ್ ಅನ್ನುವಂಥ ಸ್ಥಳ ಇದೆ, ಅಲ್ಲಿಗೆ ಹೋಗ್ತಾರೆ ಮಸ್ಕಟ್.
ಅಲ್ಲಿಗೆ ಹೋದಾಗ ಆ ದೇಶವನ್ನ ಆಳ್ತಾ ಇದ್ದಂತ ದೊರೆ ಯಾರು, ಸುಲ್ತಾನ ಯಾರು ಅಂದ್ರೆ ಕಬೂಸ್ ಅಂತ ಅನ್ನುವ ಸುಲ್ತಾನ ಆ ದೇಶವನ್ನ ಆಳ್ತಾ ಇರ್ತಾನೆ. ಐವತ್ತು ವರ್ಷ ಅದ್ಭುತವಾದ ಪ್ರಗತಿಯನ್ನ ಮಾಡಿರ್ತಾನೆ ಕಬೂಸ್. ನೇರವಾಗಿ ಸ್ವತಃ ಸುಲ್ತಾನ್ ವಿಮಾನ ನಿಲ್ದಾಣಕ್ಕೆ ಬರ್ತಾರೆ. ಎಲ್ಲಿ ಭಾರತದ ವಿಮಾನ ನಿಲ್ತದೆಯೋ ಅವರು ಕೆಳಗೆ ನಿಂತ್ಕೊಳ್ಳಲ್ಲ, ಆ ವಿಮಾನದ ಮೆಟ್ಟಿಲುಗಳನ್ನು ಹತ್ತಿ ಬಾಗಿಲಕ್ಕೆ ಹೋಗಿ ನಿಂತ್ಕೋತಾರೆ. ಯಾವಾಗ ಎಸ್ ಡಿ ಶರ್ಮಾ, ಶಂಕರ್ ದಯಾಳ್ ಶರ್ಮಾ ರಾಷ್ಟ್ರಪತಿಗಳು ಹೊರಗೆ ಬರ್ತಾರಲ್ಲ, ಆ ಬಾಗಿಲನ್ನ ತೆಗೆದು ಅವರು ಹೊರಗೆ ಬಂದಾಕ್ಷಣವೇ ಅವರ ಕಾಲುಗಳಿಗೆ ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಮಾಡಿ ಒಂದು ಮಾತು ಹೇಳ್ತಾರೆ, ಸರ್, ನಾನು ಈ ದೇಶದ ಸುಲ್ತಾನ ಆಗಿ ನಿಮ್ಮ ಸ್ವಾಗತಕ್ಕೆ ಬಂದಿಲ್ಲ ಸರ್, ನಿಮ್ಮ ವಿಧೇಯ ವಿದ್ಯಾರ್ಥಿಯಾಗಿ ನಾನು ನಿಮ್ಮನ್ನ ಸ್ವಾಗತಕ್ಕೆ ಬಂದಿದ್ದೇನೆ. ಪುಣೆಯಲ್ಲಿ ನಾನು ಅಧ್ಯಯನ ಮಾಡಿದೆ, ನನಗೆ ಅಲ್ಲಿ ನೀವು ಪಾಠ ಮಾಡಿದ್ರಿ, ನಿಮ್ಮ ವಿಧೇಯ ವಿದ್ಯಾರ್ಥಿಯಾಗಿ ಬಂದೆ ಹೊರತು ಸುಲ್ತಾನ ಆಗಿ ಅಲ್ಲ ಅಂತ ಹೇಳ್ತಾರೆ. ಅಂದ್ರೆ ಹೇಗಿದೆ ಒಂದು ಈ ದೇಶದ ಗುರು ಶಿಷ್ಯ ಪರಂಪರೆಯ ಒಂದು ಕಥೆಗಳು ಎಷ್ಟಿದಾವೆ ಅನ್ನೋದನ್ನ ನಿಮ್ಮೆಲ್ಲರ ಜೊತೆಗೆ ನಾನು ಹಂಚಿಕೊಳ್ತಾ ಬಹಳ ಇನ್ನಷ್ಟು ಸಾಕಷ್ಟು ಉದಾಹರಣೆಗಳಿದಾವೆ. ಒಬ್ಬ ಗುರು ಶ್ರೇಷ್ಠ ಯಾಕೆ ಅನ್ನೋದಕ್ಕೆ ನಿಮಗೆ ನಾನು ಹಲವು ವಿಚಾರಗಳನ್ನ, ಚಿಂತನೆಗಳನ್ನ ನಿಮ್ ಜೊತೆಗೆ ಹಂಚಿಕೊಳ್ತೇನೆ. ಬಹುಶಃ ಪೂಜ್ಯರು ಕೂಡ ನಮ್ಮ ಜೊತೆಗೆ ಮಾತಾಡ್ತಾರೆ. ಒಂದ್ಸಾರಿ ಒಬ್ಬ ಗುರು ಏನ್ ಮಾಡಬಲ್ಲ, ಸಾಮ್ರಾಜ್ಯವನ್ನ ಕಟ್ಟಬಲ್ಲ ಶಕ್ತಿ ಒಬ್ಬ ಗುರುವಿಗಿದೆ, ಒಂದು ಸಾಮ್ರಾಜ್ಯವನ್ನೇ ಅಲುಗಾಡಿಸಬಲ್ಲಂತ ಶಕ್ತಿ ಕೂಡ ಒಬ್ಬ ಟೀಚರ್ಗಿದೆ. ಆದ್ರೆ ಯಾವತ್ತೂ ಆ ಒಂದು ಗಟ್ಟಿತನ ನಮ್ಮೊಳಗೆ ಬರ್ತದೆಯೋ ಆವಾಗ ಈ ದೇಶದ ನಿರ್ಮಾಣ ಆಗುತ್ತೆ. ನಿಮಗೆ ಗೊತ್ತಿದೆ, ಒಂದು ಪುಟ್ಟ ಹುಡುಗ, ಆ ಒಂದು ನದಿ ಇತ್ತು, ಆ ನದಿಯ ಪಕ್ಕದಲ್ಲಿ ಬಟ್ಟೆಗೆ ಒಣ ಹಾಕಿದ್ದ ಬಿಸಿಲಿಗೆ. ಪಲ್ಲವರ ಅಶ್ವಮೇಧ ಯಾಗದ ಕುದುರೆ ಬಂತು, ಆ ಬಟ್ಟೆಯನ್ನ ತುಳಿತು. ತುಳಿದು ಮುಂದಕ್ಕೆ ಹೋಗ್ತಿರ್ಬೇಕಾದ್ರೆ ಈ ಹುಡುಗ ಹೇಳ್ತಾನೆ, ಈ ಬಟ್ಟೆ ಹೊಲಸಾಗಿದೆ, ಅದನ್ನ ಸ್ವಚ್ಛ ಮಾಡಿ ಕೊಡ್ಬೇಕು ನೀವು ಅಂತ. ಆಗ ಅದ್ರ ಮೇಲೆ ಕುತ್ಕೊಂಡಿರುವಂತ ಸೇನಾಧಿಪತಿ, ಅವನ ಹೆಸರು ಮಡಿಯಾನ್ ಅಂತ ಇರ್ತದೆ, ಅವನ್ ಕೇಳ್ತಾನೆ, ಇದು ಪಲ್ಲವರ ಅಶ್ವಮೇಧ ಯಾಗದ ಕುದುರೆ, ಮುಟ್ಟಿದ್ರೆ ಗೊತ್ತಲ್ಲ ಏನಾಗುತ್ತೆ ನಿನಗೆ, ಸರಿ ಆಚೆ ಅಂತ ಹೇಳಿ ಆ ಹುಡುಗನನ್ನ ಹಿಂದಕ್ಕೆ ಸರಿಸ್ತಾರೆ. ಆದ್ರೆ ಆ ಹುಡುಗ ಕುದುರೆಯ ಬಾಲವನ್ನ ಜೋತಿ ಬಿದ್ದುಕೊಂಡು ಬೆನ್ನ ಹತ್ತಾನೆ. ಆ ಹುಡುಗನನ್ನ ಎತ್ತಿ ಕೆಳಗೆ ಬಿಸಾಕ್ತಾರೆ. ಕೆಳಗೆ ಬಿದ್ದ ಹುಡುಗ ಓಡ್ತಾ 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 ಬರ್ತಾನೆ. ಗುರುಗಳ ಮುಂದೆ ಬಂದು ನಿಂತು ಕೇಳ್ತಾನೆ, ಗುರುಗಳೇ, ಪಲ್ಲವರ ಅಶ್ವಮೇಧ ಯಾಗದ ಕುದುರೆಯನ್ನು ನಾನು ಕಟ್ಟಲಿಕ್ಕೆ ಸಾಧ್ಯ ಇಲ್ವೋ ಅಂತ ಕೇಳ್ತಾನೆ. ಒಬ್ಬ ಶ್ರೇಷ್ಠ ಗುರು ಒಬ್ಬ ಸಾಮಾನ್ಯ ಗುರುವಿಗಿರುವ ವ್ಯತ್ಯಾಸ ಏನು ಅಂದ್ರೆ, ಒಬ್ಬ ಶ್ರೇಷ್ಠ ಗುರುವಾಗಿದ್ದರೆ ಅವನು ಹೇಳ್ತಾನೆ, ಸಾಮಾನ್ಯ ಶಿಕ್ಷಕವಾಗಿದ್ರೆ, ಏ ಬಡವ ಸುಮ್ಮನೆ ಇರು, ಪಲ್ಲವರ ಅಶ್ವಮೇಧ ಯಾಗದ ಕುದುರೆ ಅದು, ಅದನ್ನ ನೀನೇನ್ ಮಾಡ್ತೀಯ ಕಟ್ಟಿ ಪಕ್ಕಕ್ಕೆ ನಿಲ್ಲು ಅಂತ ಹೇಳ್ತಿದ್ರೇನು. ಆದರೆ ಆ ಗುರು ಹೇಳ್ತಾರೆ, ಏಕೆ ಸಾಧ್ಯವಿಲ್ಲ? ದರ್ಬೆಯನ್ನ ಹಿಡಿಯುವ ಕೈಯಲ್ಲಿ ಖಡ್ಗವನ್ನ ಹಿಡಿ, ಶಾಸ್ತ್ರವನ್ನ ಹಿಡಿಯುವ ಕೈಯಲ್ಲಿ ಶಸ್ತ್ರವನ್ನ ಹಿಡಿ, ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಆವತ್ತು ಆ ಗುರುವಿನ ಮಾತುಗಳನ್ನ ನಂಬಿದಂತಹ ಶಿಷ್ಯ ಮುಂದೊಂದು ದಿನ ಪಲ್ಲವರ ಸೊಕ್ಕನ್ನ ಅಡಗಿಸಿ ಕನ್ನಡದ ಮೊದಲ ಸಾಮ್ರಾಜ್ಯ ಕದಂಬ ಸಾಮ್ರಾಜ್ಯವನ್ನ ಕಟ್ಟಿದಂತಹ ಮಯೂರ್ ಶರ್ಮಾ ಅನ್ನುವಂತ ಒಬ್ಬ ಶ್ರೇಷ್ಠ ರಾಜ ಆಗ್ತಾನೆ. ಅಂದ್ರೆ ಅವನನ್ನ ಸಿದ್ಧಗೊಳಿಸಿದವರು ಯಾರು ಅಂತ ಹೇಳಿದ್ರೆ ಒಬ್ಬ ಗುರು ವಿಷ್ಣು ಶರ್ಮಾ ಅನ್ನುವಂಥವ್ರು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.